ಓ ಫಾಗ್ ನೋಡಿ ಅಲ್ಲೆಲ್ಲ ಫುಲ್ ಎಷ್ಟು ತುಂಬ ನೋಡಿ. ಅಲ್ಟ್ರಾ ಇದು ಅದ, ಕಾರ್ಗಳೆಲ್ಲ ಪಾರ್ಕಿಂಗ್ ಅದ ಅಲ್ಲಿ. ಪಾರ್ಕಿಂಗ್ದಾಗೆಲ್ಲ ಫುಲ್ ಫಾಗ್ಸ್ ಎಷ್ಟು ಇದೆ ನೋಡಿ. ಫಾಗ್ ನೋಡಿ ಇಲ್ಲೆಲ್ಲ. ಇಡೀ ಬೆಟ್ಟ ಕಾಣಿಸ್ಲಕತ್ತಿಲ್ಲ ಅದು ನೋಡ್ತಿಲ್ಲ. ಹಾಯ್ ಹಾಯ್ ಮಾಡ್ರಿ ಅಲ್ಲಿ ಪಾಪಾಗ. ಹಾಂ ಏಯ್ ಏನು ನೋಡೋದಿಲ್ಲ ಬಿಡೋದಿಲ್ಲ, ಸುಮ್ಮ ಓಡೋದೇ ಓಡೋದೆ. ಏ ಈ ಕಡೆ ಬಾ.
ನೀವು ಹಂಗ ಅದಕ್ಕೆ ಓಡಾಡ್ಬಿಡ್ರಿ, ಹಿಂಗ್ ಮೆಲ್ಲಕ್ ನಡ್ಯಕ್ ಬರಲ್ಲ ಅಮ್ಮಗೇನದ
ಏ ಅಮ್ಮ ಇಲ್ಲಿ ಬಾ.
ಈಗ ಏನಾಗಿಲ್ ಬಾ, ನೋಡಿದ್ನಲ್ ಬಾ,
Happy happy Singh, happy Singh,
ಏನೋ ಆಗಿಲ್ಲ.
happy Singh.
ಏ ಹ್ಯಾಪಿ, ಇಲ್ಲಿ ನೋಡು ಹೆಂಗದ ಗಿಡ ನೋಡ್ಬಾ, ತೋರ್ಸ್ ಬಾರ, ಗಿಡ ತೋರ್ಸ್ ಬಾರ, ಇಲ್ಲಿ ಗಿಡ ತೋರಿಸ್ತೀನಿ.
ಎಲ್ಲಿ ಮಾಮ ತೋರಿಸ್ತಾನ ನೋಡು. ಏ ಫುಲ್ ಫಾಗ್ ಅದ, ಏನೂ ಕಾಣಿಸ್ತಾ ಇಲ್ಲ.
ನೀ ಬೇಡ.
ಹ್ಞೂ ನಮಗೆ ತಗೋ. ಹಾಂ ಓ ಇಲ್ಲಿ ಟಿಪ್ಪು ಡ್ರಾಪ್ ಅದ, ಟಿಪ್ಪು ಸುಲ್ತಾನ್ ಡ್ರಾಪ್ ಅದ.
ಆ ಕಡೆ ಅಂದ್ರೆ ಏನೋ ತಪ್ಪು ಮಾಡಿದ್ರ ಅಲ್ಲಿ ಮ್ಯಾರೇಜ್ ಹಚ್ಬಿಡೋದು.
ಫಾಗ್ ಹೆಚ್ಚಾಯ್ತು ನೋಡು. ಹಾ, ಫಾಗ್ ಹೆಚ್ಚಾಯ್ತು ನೋಡು. ಫಾಗ್ ಜಾಸ್ತಿ. ಏ, ಇದು ಫಾಗ್ ಇದೆ ಅಲ್ಲ, ಇದೆಲ್ಲ ಮಡಿ ಇಲ್ಲ ಇಲ್ಲಿ. ಫಾಗ್, ನೀರ್ ನೀರ್ ಹರ್ದಂಗ ಹರಿಲಿಕತ್ತದ ಫಾಗ್.
ಸಿಗ್ತಾವ ನೋಡಿ ಏನು
ಗೊತ್ತಾ? ಫಾಗ್ ಅಂದ್ರೆ ಮಂಜು, ಮಂಜು.
ಏನೇನು ಬಿಸಿ ಹಾಲು ಕೂಡ ಬರ್ರಿ.
ಐತೆ. ಓ, ಆಯ್ತು.
ಒಂದ್ ಕ್ಲೀನ್ ಆದ ಫುಲ್ ಇಪ್ಪತ್ತು ಜನದ ಅಂದ್ರೆ ಕರ್ಕೊಂಡ್ ಹೋಗ್ತಾರೆ.
ಮತ್ತೆ ಕಟ್ ಮಾಡು ಮತ್ತೆ ಅಲ್ಲಿ ಅಲ್ಲಿ.